ನಮಸ್ಕಾರ ವೀಕ್ಷಕರೇ, ಅಚ್ಯುತಾನಂದ್ ದಾಸ್ ಅವರ ಭವಿಷ್ಯ ಮಾಲಿಕಾದಲ್ಲಿದ್ದಂಥ ಎಷ್ಟೋ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಇನ್ನು ಪ್ರಕೃತಿ ಪಂಚಭೂತಗಳಲ್ಲಿ ಆಗುವಂಥ ಬದಲಾವಣೆಗಳ ಬಗ್ಗೆನೂ ಡಿಸ್ಕಸ್ ಮಾಡಿದ್ದೆ. ಒಂದು ಹದಿನೈದು ಹದಿನಾರು ಪಾಯಿಂಟ್ ನಿಮಗೆ ತಿಳಿಸಿದ್ದೆ. ಅದರಲ್ಲಿ ಪ್ರಕೃತಿಯಿಂದ ಮನುಷ್ಯರಿಗೆ, ಮನುಷ್ಯ ಕುಲಕ್ಕೆ ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಅದನ್ನು ಬಿಟ್ಟು ಇನ್ನೂ ಕೂಡ ಎಷ್ಟೋ ಇದ್ದಾವೆ ಪಂಚಭೂತಗಳಿಂದ ಭೂಮಿಗೆ ಆಗುವಂಥ ತೊಂದರೆಗಳು, ಮನುಷ್ಯರಿಗೆ ಆಗುವಂಥ ತೊಂದರೆಗಳು, ಅವುಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಕೆಲವಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ಉಳಿದಿರೋ ಪಾಯಿಂಟ್ಗಳು ಬಂದು, ಸಮಯವಿಲ್ಲದ ಸಮಯದಲ್ಲಿ ಅರ್ಥಾತ್ ಹಗಲಿನಲ್ಲಿಯೂ ಮಂಜು ಪ್ರತಿಬಿಂಬಿಸುವುದು, ಅಂದರೆ ಬೆಳಗ್ಗೆ ಹೊತ್ತು ಕೂಡ ಹಿಮ ಬೀಳುತ್ತೆ, ಮಂಜು ಕವಿಯುತ್ತೆ ಅಂತ ತಿಳಿಸಿದ್ದಾರೆ. ಇದನ್ನ ಕೆಲವಷ್ಟು ಬಹು ಭೂಭಾಗದಲ್ಲಿ ನಾವು ನೋಡಿದ್ದೀವೇನೋ. ಈಗ ನಾರ್ತ್ ಇಂಡಿಯಾ ಕಡೆ ಹೋದ್ರೆ ಬೆಳಗ್ಗೆ ಹನ್ನೊಂದು ಗಂಟೆ ತನಕ ಮಂಜು ಬೀಳುತ್ತೆ. ಮಂಜು ಅನ್ನೋದಕ್ಕಿಂತ ಧೂಳಿನಿಂದ ಕವರ್ ಆಗ್ಬಿಟ್ಟಿರುತ್ತೆ. ಡೆಲ್ಲಿ ಕಡೆ ಆಫೀಸ್ ಟೈಮಿಂಗ್ಸ್ಗಳನ್ನೇ ಚೇಂಜ್ ಮಾಡಿದ್ರು. ಕಾರಣ, ಮಂಜು ಅನ್ನೋದು ಪೂರ್ತಿಯಾಗಿ ರಸ್ತೆಗಳನ್ನ ಕವರ್ ಮಾಡಿರುತ್ತೆ. ಹಗಲಿನಲ್ಲಿ ಮಂಜು ಬೀಳುತ್ತೆ ಅಂತ ಬರ್ದಿದ್ರಲ್ಲ, ಅದೇ ಈ ವಿಷಯ. ಮಂಜಿನಿಂದ ರೋಡ್ಗಳು ಕವರ್ ಆಗಿರೋದ್ರಿಂದ ಆಫೀಸ್ ಅವರ್ಸ್ನ ಹನ್ನೊಂದರಿಂದ ಸಾಯಂಕಾಲ ಏಳು ಗಂಟೆ ಮಾಡಿದ್ರು. ಈ ಥರದ್ದೆಲ್ಲ ನಡೀತಾ ಇದೆ. ಈಗ ಬೆಂಗಳೂರು ಕಡೆನೂ ನೀವು ನೋಡ್ಬೋದು, ಒಂದೊಂದು ಸಲ ಬೆಳಗ್ಗೆ ಎಂಟು ಗಂಟೆ ಆದ್ರೂ ಮಂಜು ಅನ್ನೋದು ಕವ್ದಿರುತ್ತೆ. ಬಿಸಿಲು ನಾರ್ಮಲಾಗಿ ಆರು ಗಂಟೆಗೆ ಬಂದಿದ್ರು ಕೂಡ ಬಿಸಿಲು ಭೂಮಿಗೆ ಮುಟ್ಟೋದಿಲ್ಲ, ಮಂಜು ಕವ್ದು ಆ ಬಿಸಿಲನ್ನ ಕವರ್ ಮಾಡಿರುತ್ತೆ. ಅಂತ ವಿಷಯಗಳನ್ನ ತಿಳಿಸಿದ್ದಾರೆ. ಮೇಲಿಂದ ಮೇಲೆ ಚಂಡಮಾರುತ ಬರುವವು, ಚಂಡಮಾರುತದ ಶಕ್ತಿಯಿಂದ ಸಮುದ್ರವು ದಡ ಉಲ್ಲಂಘನೆ ಮಾಡುವುದು. ಅಂದರೆ ಸಮುದ್ರದ ತಟ ಇರುತ್ತೆ, ಎಡ್ಜ್ ಅನ್ನೋದಿರುತ್ತೆ, ಅದನ್ನ ಬಿಟ್ಟು ಉಕ್ಕಿ ಹರಿಯುತ್ತೆ ಸಮುದ್ರಗಳು. ಚಂಡಮಾರುತಗಳು ಬರ್ತಾನೇ ಇರ್ತವೆ ಅಂತ ಹೇಳಿದ್ರು. ಈಗ ರೀಸೆಂಟಾಗಿ ಈ ಚೆನ್ನೈ ಕಡೆಯಿಂದ ಹೊಡೆದ ಚಂಡಮಾರುತದಿಂದ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ, ವಿಶಾಖಪಟ್ಟಣಂ ಇನ್ನು ಈ ಹೈದರಾಬಾದ್ ಸರೌಂಡಿಂಗ್ ಎಲ್ಲ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ ಅನ್ನೋದನ್ನ ಎಷ್ಟೋ ನ್ಯೂಸಲ್ಲಿ ತೋರಿಸಿದ್ದಾರೆ. ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗುತ್ತೆ, ಚಂಡಮಾರುತ ಆಗ್ಬೋದು, ಬಿಸಿಲು ಜಾಸ್ತಿ ಆಗೋದು, ಮಂಜು ಕವಿಯೋದು, ಇದೆಲ್ಲ ಪ್ರಕೃತಿ ವಿಕೋಪಗಳೇ. ಇನ್ನು ಪ್ರಕೃತಿನಲ್ಲಿ ಮರ ಗಿಡಗಳು ಬದಲಾವಣೆಗಳು ಮಾಡ್ಕೊಳ್ಳುತ್ತೆ, ಮಾರ್ಪಾಟುಗಳಾಗುತ್ತೆ, ಋತುಗಳಲ್ಲಿ ಮಾರ್ಪಾಟಾಗುತ್ತೆ. ಮರುಭೂಮಿಯಲ್ಲಿ ಮಹಾಪೂರ ಬರುವುದು. ಮರುಭೂಮಿನಲ್ಲಿ ಪೂರ್ತಿ ಸ್ಯಾಂಡ್ ಸ್ಟ್ರೋಮ್ ಅಂತ ಹೇಳ್ತಾರೆ. ಅಂದರೆ ಮರಳಿನ ರಾಶಿ ಎದ್ದು ಧೂಳಿನ ರೀತಿ ಹರಡೋದು ಶುರುವಾಗುತ್ತೆ. ದುಬೈ, ಸೌದಿ ಕಡೆ ಎಲ್ಲ ಇದೆಲ್ಲ ನಾರ್ಮಲ್ ಆಗಿರುತ್ತೆ. ಆದರೆ ನಮ್ಮ ದೇಶದಲ್ಲಿ ರಾಜಸ್ಥಾನ ಈ ಕಡೆ ಎಲ್ಲ ಯಾವಾಗಲೂ ಸಣ್ಣದಾಗಿ ನೋಡಿರ್ತೀವಿ, ಅದು ದೊಡ್ಡ ಮಟ್ಟಕ್ಕೆ ಬರುತ್ತೆ. ಮಹಾಪೂರ ಅಂದರೆ ಲೆಕ್ಕ ಹಾಕೊಳ್ಳಿ, ಸುನಾಮಿ ಯಾವ ಥರ ಇರುತ್ತೋ ಅದೇ ಥರ ಅದು ನೀರಿಂದಾದರೆ ಇದು ಮರಳಿಂದಾಗಿರುತ್ತೆ. ಅಂಥದ್ದು ನಡೆಯುತ್ತೆ ಅಂತಲೇ ಇವರು ತಿಳಿಸಿರೋದು. ರಭಸವಾದ ಮಳೆಯಿಂದ ಪರ್ವತದ ತುದಿಯಲ್ಲಿ ಕೂಡ ಮಹಾಪುರ ಬರುವುದು. ಇದರಿಂದ ಮನುಷ್ಯ, ಪ್ರಾಣಿ, ಕೀಟಗಳು ಪ್ರಾಣ ಕಳೆದುಕೊಳ್ಳುವವು. ಪರ್ವತದ ತುದಿಯಲ್ಲಿ ಅಂದರೆ ಪ್ರಳಯ, ಯಾವ ಥರ ನಡೆಯುತ್ತೆ ಅನ್ನೋದನ್ನ ತಿಳಿಸಿದ್ದಾರೆ. ಪ್ರವಾಹದ ರೀತಿನಲ್ಲಿ ನೀರು ಕೊಚ್ಕೊಂಡು ಬಂದು ಬೆಟ್ಟದ ತುದಿನಲ್ಲಿದ್ದಂಥ ಪ್ರಾಣಿಗಳನ್ನ, ಮನುಷ್ಯನ, ಕೀಟಗಳನ್ನ ಕೊಚ್ಕೊಂಡು ಹೊರಟೋಗುತ್ತೆ. ನೀರು ಅನ್ನೋದು ಯಾವ ಮಟ್ಟಕ್ಕೆ ಬೇಕಾದ್ರೂ ಏರ್ಬೋದು ಅಂತಲೇ ಹೇಳ್ತಾ ಇದ್ರು. ಮೊನ್ನೆ ಮೊನ್ನೆ ಕೂಡ ಲಾಸ್ಟ್ ಪ್ರೋಗ್ರಾಮ್ಗಳಲ್ಲಿ ನೀವು ನೋಡ್ಬೋದು, ತಿರುಗಿಸಿ ಅದರಲ್ಲಿ ಒಂದು ಪ್ರೋಗ್ರಾಮಲ್ಲಿ ಡಿಸ್ಕಸ್ ಮಾಡಿದ್ವಿ. ಇಂಡೋನೇಷ್ಯಾ ಮತ್ತು ಭಾರತದ ಮಧ್ಯೆ ಒಂದು ದೊಡ್ಡ ಅಗ್ನಿ ಪರ್ವತ ಇದೆ. ಅದು ಒಂದು ಸಲ ಉಕ್ಕಿ ಹರಿದ್ರೆ ಸಮುದ್ರದಲ್ಲಿರುವಂಥ ನೀರಿನ ಮಟ್ಟ ಏನಿಲ್ಲ ಅಂದ್ರೂ ಒಂದು ಮೂರು ಸಾವಿರ ಅಡಿಗಳಷ್ಟು ಮೇಲಕ್ಕೆ ಬರುವಷ್ಟು ಸುನಾಮಿ ಏಳ್ಬೋದು. ಅಂಥ ಸುನಾಮಿಯ ಎದ್ರೆ ಎಷ್ಟೋ ಪಟ್ಟಣಗಳು ನೀರಲ್ಲಿ ಮುಚ್ಚೋಗುತ್ತೆ. ಪರ್ವತಗಳಲ್ಲಿ ಕೂಡಿರುವಂಥ ಪಟ್ಟಣಗಳು ಕೂಡ ಮುಚ್ಚೋಗುವಂಥ ಚಾನ್ಸಸ್ ಇರುತ್ತೆ. ಅಂಥ ಸುನಾಮಿಗಳು ಏಳ್ಬೋದು. ಅದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ರಭಸವಾದ ಮಳೆಯಿಂದ ರಭಸವಾದ ಮಳೆಯಿಂದ ಪರ್ವತಗಳು ಮುಚ್ಚೋಗುತ್ತೆ, ತುದಿಯಲ್ಲಿರುವಂಥ ಪ್ರಾಣಿಗಳು ಸಾಯ್ತವೆ ಅಂತ ಹೇಳಿದ್ರು. ಈಗ ನಾರ್ತ್ ಇಂಡಿಯಾದಲ್ಲಿ ರಭಸವಾಗಿ ಮಳೆ ಬರ್ತಾ ಇದೆ. ಉತ್ತರಾಖಂಡ್ ಆಗಿರ್ಬೋದು, ಹಿಮಾಚಲ್ ಆಗಿರ್ಬೋದು, ಈ ಕಡೆ ಎಲ್ಲ ತುಂಬ ದೊಡ್ಡ ಮಟ್ಟಕ್ಕೆ ಮಳೆ ಬರ್ತಾ ಇರೋದ್ರಿಂದ ಪ್ರವಾಹ ರೀತಿ ಕ್ರಿಯೇಟ್ ಆಗಿ ದೊಡ್ಡ ದೊಡ್ಡ ಬೆಟ್ಟಗಳೆಲ್ಲ ಮುಳುಗೋಗ್ತಾ ಇದೆ. ಅಲ್ಲಿರುವಂಥ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಅಂಥ ವಿಷಯಗಳನ್ನ ನಾವು ನೋಡ್ತಾ ಇದೀವಿ. ಮೊನ್ನೆ ಗಂಗೆ ಉಕ್ಕಿ ಹರಿದಿದ್ದನ್ನು ಕೂಡ ಯಾರೋ ಒಬ್ರು ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾರೆ, ನ್ಯೂಸ್ಗಳಲ್ಲಿ ತುಂಬಾ ತೋರಿಸ್ತಾ ಇದ್ದಾರೆ. ಗಂಗೆ ಪೂರ್ತಿಯಾಗಿ ಉಕ್ಕಿ ಹರಿತಾ ಇದ್ದಾಳೆ, ರಭಸವಾದ ಮಳೆ ಅನ್ನೋದು ಹೊಡಿತಾ ಇದೆ. ನೀರಿನಲ್ಲಿ ಜೀವಿಸುವ ಮತ್ತು ಸಮುದ್ರದ ಪ್ರಾಣಿಗಳು, ಕೀಟಗಳು ಬಹಳಷ್ಟು ಜೀವ ಕಳೆದುಕೊಳ್ಳುವವು. ಅದೇ ಹೇಳಿದ್ನಲ್ಲ, ಸಮುದ್ರದ ನೀರಿನ ಟೆಂಪ್ರೇಚರ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಟೆಂಪ್ರೇಚರ್ ಜಾಸ್ತಿ ಆದಾಗ ಅದರಲ್ಲಿ ಬದುಕೋದಕ್ಕಾಗದೆ ಎಷ್ಟೋ ಪ್ರಾಣಿಗಳು ಸಾಯ್ಬೇಕಾಗತ್ತೆ. ಅಂಥದ್ದು ನಡೀತಾ ಇದೆ. ಈಗ ಎಷ್ಟೋ ಕಡೆ ಪ್ರಾಣಿಗಳು ಏನಾಗ್ತಾ ಇದೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ನಾವು ಮನುಷ್ಯರು ಯಾವ ರೀತಿ ಗುಳೆ ಹೋಗ್ತೀವೋ ಅದೇ ಥರ ಪ್ರಾಣಿಗಳು ದಿಕ್ಕನ್ನು ಬದಲಾಯಿಸಿ ಬೇರೆ ದಿಕ್ಕಲ್ಲಿ ಹೋಗಿ ಬದುಕೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾವೆ. ಸಮುದ್ರದಲ್ಲಿರುವಂಥ ಮೀನುಗಳು ಕೂಡ ಬೇರೆ ಕಡೆ ಹೋಗಿ ಬದುಕೋ ಪ್ರಯತ್ನ ಮಾಡ್ತಾ ಇದ್ದಾವೆ. ಎಲ್ಲಿ ಹೀಟ್ ಜಾಸ್ತಿ ಇದೆಯೋ ಆ ಜಾಗ ಬಿಟ್ಟು ಬೇರೆ ಕಡೆ ಹೋಗಿ ತಣ್ಣಗಿರುವಂಥ ಜಾಗದಲ್ಲಿ ಬದುಕೋ ಪ್ರಯತ್ನ ಮಾಡ್ತಾ ಇದ್ದಾವೆ. ಅದಕ್ಕೆ ಯಾವ ವಾತಾವರಣ ಅಡ್ಜಸ್ಟ್ ಆಗುತ್ತೋ ಅಂಥ ವಾತಾವರಣದಲ್ಲಿ ಬದುಕೋ ಪ್ರಯತ್ನ ಮೀನುಗಳು ಕೂಡ ಮಾಡ್ತಾ ಇದ್ದಾವೆ. ಅದಕ್ಕೂ ರೀಸೆಂಟಾಗಿ ಒಂದು ವಿಡಿಯೋ ತೋರಿಸಿದ್ವಿ. ಅದರಲ್ಲಿ ಏನು ಅಂದರೆ ಲಕ್ಷಾಂತರ ಮೀನುಗಳು ನದಿಯಿಂದ ತಟಕ್ಕೆ ಬರ್ತಾ ಇದ್ದಾವೆ, ನದಿ ದಾಟಿ ಆಚೆ ಹೋಗ್ಬೇಕು ಅಂತ, ಬೇರೆ ಪಕ್ಕದಲ್ಲಿ ಹರಿತಾ ಇರೋ ನದಿಗೆ ಸೇರ್ಕೋಬೇಕು ಅಂತ. ಸಮುದ್ರದ ದಂಡೆಯಿಂದ ಎಷ್ಟೋ ಲಕ್ಷಾಂತರ ಮೀನುಗಳು ಬಂದು ಆಚೆ ಬೀಳ್ತಾ ಇದ್ದಾವೆ. ಕಾರಣ ಅಲ್ಲಿ ಬದುಕೋದಕ್ಕೆ ಆಗ್ತಾ ಇಲ್ಲ ಆ ಮೀನುಗಳಿಗೆ. ಇನ್ನು ಇದೇ ರೀತಿ ಸಮುದ್ರದಲ್ಲಿ ವಾಸ ಮಾಡ್ತಾ ಇರೋ ಎಷ್ಟೋ ಜೀವಿಗಳು ತಟಕ್ಕೆ ಬಂದು ಸಾಯ್ತಾ ಇದ್ದಾವೆ. ಅಂಥ ವಿಷಯಗಳನ್ನ ನಾವಿದ್ರಲ್ಲಿ ನೋಡ್ಬೋದು. ಇವರು ಮೆನ್ಷನ್ ಮಾಡಿದ್ದಾರೆ, ಅದು ಈಗ ನಡೀತಾ ಇದೆ. ಇನ್ನು ಅಸಂಖ್ಯಾತ ಕಾಡು ಪ್ರಾಣಿಗಳು ಪಟ್ಟಣಗಳಲ್ಲಿ ಬಂದು ಮನುಷ್ಯರಿಗೆ ತೊಂದರೆ ಕೊಡುವವು. ಇದಂತೂ ನಡೀತಾನೆ ಇದೆ. ಚಿರತೆಗಳ ಹಾವಳಿ ಅನ್ನೋದು ನಡೀತಾ ಇದೆ. ಇನ್ನು ಕರಡಿಗಳ ದಾಳಿ ನಡೀತಾ ಇದೆ. ಕೋತಿಗಳಂತೂ ಪಟ್ಟಣದ ಕಡೆ ಜಾಸ್ತಿ ಬರ್ತಾ ಇದೆ. ಈಗ ಮನೆಗಳ ಹತ್ರ ಎಲ್ಲ ಕೋತಿಗಳು ತುಂಬೋಗಿದೆ. ಕಾಡಲ್ಲಿದ್ದಂಥ ಪ್ರಾಣಿಗಳು ಈಗ ಕಾಡುಗಳು ನಾಶ ಆಗಿರೋದ್ರಿಂದ, ಅವಕ್ಕೆ ಆಹಾರ ಇಲ್ಲದೆ ಇರೋದ್ರಿಂದ ಅವುಗಳೆಲ್ಲ ಪಟ್ಟಣದ ಕಡೆ ಬರ್ತಾ ಇದ್ದಾವೆ. ಸೂರ್ಯನ ಉಷ್ಣತೆಯಿಂದ ಉತ್ತರ ಮತ್ತು ದಕ್ಷಿಣ ಧ್ರುವಗಳ ಹಿಮ ಕರಗಿ ಹೋಗುವುದು, ಇದು ಸತ್ಯವಾದ ಮಾತು. ಈಗ ಸೈಂಟಿಸ್ಟ್ಗಳು ಕೂಡ ಹೇಳಿದ್ದಾರೆ, ಉತ್ತರ ಧ್ರುವದಲ್ಲಿ ಐಸ್ ಅನ್ನೋದು ಪೂರ್ತಿಯಾಗಿ ಕರಗ್ತಾ ಇದೆ, ದಕ್ಷಿಣ ಧ್ರುವದಲ್ಲಿ ಒಂದಕ್ಕೆ ಎರಡರಷ್ಟು ಐಸ್ ಅನ್ನೋದು ಶೇಖರಣೆ ಆಗ್ತಾ ಇದೆ. ಇದರಿಂದ ಭೂಮಿ ಧ್ರುವ ಕೂಡ ಬದಲಾವಣೆ ಆಗ್ಬೋದು ಅಂತ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಉತ್ತರ ಧ್ರುವ ದಕ್ಷಿಣ ಧ್ರುವ ಇದೆಯಲ್ಲ, ಅದು ವೇರಿಯೇಷನ್ ಆಗಬಹುದು ಮುಂದಿನ ದಿನಗಳಲ್ಲಿ ಅನ್ನೋದು ಸೈಂಟಿಸ್ಟ್ಗಳ ಲೆಕ್ಕಾಚಾರ. ಮುಂದಿನ ದಿನ ಅಂದರೆ ಇನ್ನೇನು ನಾಳೆ ನಾಡಿದ್ದಾಗುತ್ತೆ ಅಲ್ಲ, ಇನ್ನೊಂದು ಐದು ಹತ್ತು ವರ್ಷದಲ್ಲಿ ಇಂಥದ್ದೆಲ್ಲ ಬದಲಾವಣೆ ಆಗ್ಬೋದು ಅನ್ನೋದು ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಭೂಮಿಗೆ ತಟ್ತಾ ಇರುವಂಥ ಸೂರ್ಯನ ಬಿಸಿ ಜೊತೆಗೆ ನಾವು ಬಳಸ್ತಾ ಇರುವಂಥ ಸಂಪನ್ಮೂಲಗಳು, ಗಾಡಿಗಳಾಗಿರ್ಬೋದು, ಎ ಸಿ ಆಗಿರ್ಬೋದು, ಇನ್ನು ಬೇರೆ ಬೇರೆ ಏನೇನೋ ವೆಹಿಕಲ್ಸ್ಗಳನ್ನೆಲ್ಲ ಯೂಸ್ ಮಾಡ್ತಾ ಇದ್ದೀವಿ ನಮ್ಮ ಅನುಕೂಲಕ್ಕೋಸ್ಕರ, ನಮ್ಮ ಆಡಂಬರಕ್ಕೋಸ್ಕರ. ಅಂಥದ್ದೆಲ್ಲ ಪ್ರಕೃತಿನ ನಾಶ ಮಾಡ್ತಾ ಇದೆ. ಸಿ ಓ ಟು ಜಾಸ್ತಿ ಕ್ರಿಯೇಟ್ ಆದಷ್ಟು ಭೂಮಿ ಮೇಲೆ ಹೀಟ್ ಜಾಸ್ತಿ ಆಗುತ್ತೆ, ಐಸ್ ಅನ್ನೋದು ಕರಗ್ತಾ ಹೋಗುತ್ತೆ. ಅಂಥದ್ರಿಂದ ಧ್ರುವ ಬದಲಾವಣೆ ಆಗುತ್ತೆ. ಮುಂದೆ ಒಂದು ದಿನ ಭಾರತ ಇದೆಯಲ್ಲ, ಇದು ಕೂಡ ಧ್ರುವದ ಪಾಲಾಗ್ಬೋದು ಅಂತಾನೆ ಅನ್ಕೊಳ್ಳಿ. ಕೆಲವಷ್ಟು ಭಾಗ, ಭಾರತದ ಎಲ್ಲ ಭಾಗ ಅಲ್ಲದೆ ಇದ್ರು ಈಗ ಸೆಂಟ್ರಲ್ ಈಕ್ವೆಡಾರ್ ಲೈನ್ ಏನಿದೆ ಈ ಪಾರ್ಟು ಉತ್ತರ ಧ್ರುವ ಆದರೂ ಆಗೋ ಚಾನ್ಸಸ್ ಇರುತ್ತೆ. ಆ ಲೆವೆಲ್ಗೆ ಭೂಮಿ ಕಕ್ಷೆ ಬದಲಾಯಿಸ್ಬಿಡ್ಬೋದು ಅಂಥದ್ದು ಕೂಡ ಚಾನ್ಸಸ್ ಇದೆ, ತೆಳ್ಳಾಕೋಗಿಲ್ಲ ಅಂತ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಏನು ಬೇಕಾದರೂ ಬದಲಾವಣೆಗಳಾಗ್ಬೋದು. ಕಾರಣ ನಾವು ಬಳಸ್ತಾ ಇರುವಂಥ ಸಂಪನ್ಮೂಲಗಳು ಆ ಮಟ್ಟಕ್ಕೆ ಬಳಸ್ತಾ ಇದ್ದೀವಿ. ಪ್ರಕೃತಿನಲ್ಲಿ ಇಂಥದ್ದೆಲ್ಲ ಬದಲಾವಣೆ ಆಗತ್ತೆ ಅಂತ ಕಾಲಜ್ಞಾನಿಗಳು ಕಂಡುಕೊಂಡಿದ್ರು, ಬರೆದಿದ್ದಾರೆ. ಅಂಥದ್ದು ಈಗ ನಡೀತಾ ಇದೆ. ದೊಡ್ಡ ದೊಡ್ಡ ಅರಣ್ಯಗಳಲ್ಲಿ ಹತ್ತಿದ ಬೆಂಕಿಯಿಂದ ಸಾಕಷ್ಟು ಕಾಡು ಪ್ರಾಣಿಗಳು ಮರಣ ಹೊಂದುವವು. ಇದಂತೂ ಡೈಲಿ ನೋಡ್ತಾನೆ ಇದ್ದೀವಿ. ಈ ಕಾಡಿಗೆ ಬೆಂಕಿ ಬಿತ್ತು, ಆ ಕಾಡಿಗೆ ಬೆಂಕಿ ಬಿತ್ತು, ಬೆಂಕಿ ಬಿದ್ದು ಈ ಕಾಡಲ್ಲಿರೋ ಇಷ್ಟು ಲಕ್ಷ ಪ್ರಾಣಿಗಳು ಸತ್ತೋದ್ವು, ಹಾಗೆ ಹೀಗೆ ಅಂತ. ಆಸ್ಟ್ರೇಲಿಯಾದಲ್ಲಿ ಲಾಸ್ಟ್ ಟೈಮ್ ಬೆಂಕಿ ಬಿದ್ದಾಗ ಸುಮಾರು ನೂರ ನಲವತ್ತು ಕೋಟಿ ಪ್ರಾಣಿಗಳು ಸತ್ವು ಅನ್ನೋದು ಒಂದು ಲೆಕ್ಕಾಚಾರ ಇತ್ತು. ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಕಾಡುಗಳಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ನೂರ ನಲವತ್ತು ಕೋಟಿ ಪ್ರಾಣಿಗಳು ಸಾಯ್ತಾ ಇದ್ದಾವೆ ಅಂದರೆ ಒಂದೇ ಒಂದು ಬೆಂಕಿಯಿಂದ ಇನ್ನೆಷ್ಟು ಕಾಡಿಗೆ ಬೆಂಕಿ ಬಿದ್ದು ಎಷ್ಟು ಪ್ರಾಣಿಗಳು ಸಾಯ್ತಾ ಇರ್ಬೋದು, ಎಷ್ಟು ಗಿಡಮೂಲಿಕೆಗಳು ಹೋಗ್ತಾ ಇರ್ಬೋದು, ಇಂಥದ್ದೆಲ್ಲ ನಡೆಯುತ್ತೆ ಅಂತಲೇ ಇವರು ತಿಳಿಸಿದ್ದು. ಕಾಡುಗಳೇ ಇಲ್ಲ ಅಂದರೆ ಉಸಿರಾಡೋಕೆ ಗಾಳಿ ಎಲ್ಲಿ ಸಿಗುತ್ತೆ? ಅಂಥದ್ದೆಲ್ಲ ಸನ್ನಿವೇಶಗಳು ಮನುಷ್ಯನ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಭೂಮಿಯ ಮೂಲೆ ಮೂಲೆಗಳಲ್ಲಿ ಪ್ರತಿ ತಿಂಗಳು ಪ್ರತಿದಿನ ಭೂಕಂಪನ ಕಂಡು ಬರುವುದು. ಭೂಮಿ ಮೇಲೆ ಭೂಕಂಪನಗಳು ಈಗ ರೆಗ್ಯುಲರ್ ಆಗಿ ನೋಡ್ತಾ ಇದೀವಿ. ಮೊದಲು ಅಷ್ಟೊಂದು ನೋಡ್ತಾ ಇದ್ವೋ ಇಲ್ಲ, ತಿಂಗಳಲ್ಲಿ ಏನಿಲ್ಲ ಅಂದ್ರೂ ಒಂದು ಐದು ಹತ್ತು ಭೂಕಂಪಗಳಂತೂ ಫ್ರೀಕ್ವೆಂಟ್ ಆಗಿ ಆಗ್ತಾನೆ ಇದ್ದಾವೆ ಭೂಮಿ ಮೇಲೆ, ತಿಂಗಳಲ್ಲಿ ಐದು ಹತ್ತು. ರೀಸನ್ನು ನಮಗೆ ಶರಣರ ವಚನಗಳಲ್ಲಿ ಸಿಗ್ತಾ ಇದ್ವು, ನದಿಗಳಿಗೆ ಅಣೆಕಟ್ಟು ಅನ್ನೋದನ್ನ ಕಟ್ತೀವಿ, ಇದರಿಂದ ಭೂಮಿ ಇಂಬ್ಯಾಲೆನ್ಸ್ ಅನ್ನೋದಾಗುತ್ತೆ. ಭೂಮಿ ಮಾಮೂಲಿ ಟೆಕ್ನಾನಿಕ್ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ನದಿಗಳ ಅಣೆಕಟ್ಟಿನಿಂದ ನೀರು ಒಂದು ಕಡೆ ನಿಲ್ಲುತ್ತೆ, ಹರಿಯೋ ನೀರು ಅನ್ನೋದಿರೋದಿಲ್ಲ. ಇದರಿಂದ ಏನಾಗುತ್ತೆ, ಭೂಮಿನಲ್ಲಿ ಇಂಬ್ಯಾಲೆನ್ಸ್ ಅನ್ನೋದು ಕೂಡ ಕ್ರಿಯೇಟ್ ಆಗುತ್ತೆ. ಇದರಿಂದನೂ ಭೂಕಂಪನ ಆಗ್ಬೋದು. ಇನ್ನು ಭೂಮಿ ಒಳಗಡೆ ಇರುವಂಥ ಸಂಪನ್ಮೂಲಗಳನ್ನ ಅಗದು ತೆಗೆದು ನಾವು ಬಳಸ್ಕೊಳ್ತಾ ಇದ್ದೀವಿ. ವರ್ಷಕ್ಕೆ ಆವ್ರೇಜ್ ಆಗಿ ಲೆಕ್ಕ ಹಾಕೊಳ್ಳೋದಾದ್ರೂ ಒಂದು ಹತ್ತು ಕೋಟಿ ಕಾರು, ಬಸ್ಸು, ಲಾರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಅದಕ್ಕೆ ಬೇಕಾಗಿರುವಂಥ ಸಂಪನ್ಮೂಲಗಳು ಮೆಟಲ್ ಆಗ್ಬೋದು, ಇನ್ನು ಬೇರೆ ಬೇರೆ ವಸ್ತುಗಳು, ಪೆಟ್ರೋಲ್ ಆಗ್ಬೋದು, ಎಲ್ಲನೂ ಭೂಮಿ ಒಳಗಡೆಯಿಂದ ತೆಗಿತೀವಿ.
ಭೂಮಿ ಕಂಪ್ಲೀಟಾಗಿ ಒಳಗಡೆ ಖಾಲಿ ಆಗ್ತಾ ಇದೆ, ಟೊಳ್ಳಾಗ್ತಾ ಇದೆ. ಆ ಟೊಳ್ಳಾದಾಗ ಸಪೋರ್ಟ್ ಇಲ್ಲದೆ ಕುಸಿಯೋದಕ್ಕೆ ಶುರು ಆಗುತ್ತೆ. ಇಂಥದ್ದೆಲ್ಲ ನಡೀತಾ ಹೋಗುತ್ತೆ ಅನ್ನೋದನ್ನ ಅವ್ರು ಆಗಲೇ ಬರೆದಿದ್ರು. ಅವಾಗ ಆರುನೂರು ವರ್ಷದ ಮುಂಚೆ ಪೆಟ್ರೋಲ್ ಗಾಡಿನೂ ಇರಲಿಲ್ಲ, ಈ ಥರ ಡೀಸೆಲ್ ಗಾಡಿನೂ ಇರಲಿಲ್ಲ, ಇನ್ನು ಬೇರೆ ಬೇರೆದು ಏನೂ ಇರಲಿಲ್ಲ. ಈಗ ಬಂದಿರುವಂಥದ್ದು ಇದಕ್ಕೋಸ್ಕರ ನಾವು ಸಂಪನ್ಮೂಲಗಳನ್ನ ಜಾಸ್ತಿ ಬಳಸ್ತಾ ಇದ್ದೀವಿ. ಇದರಿಂದ ಭೂಮಿಗೆ ತೊಂದರೆ ಆಗ್ತಾ ಇದೆ, ಭೂಕಂಪನಗಳಾಗ್ತಾ ಇದೆ, ಇದಕ್ಕೆ ನಾವೇ ಕಾರಣ ಆಗ್ತಾ ಇದ್ದೀವಿ. ಹಗಲಿನಲ್ಲಿ ನಕ್ಷತ್ರಗಳು ಕಂಡು ಬರುವವು. ಹಗಲಿನಲ್ಲಿ ನಕ್ಷತ್ರಗಳು ಯಾವತ್ತೂ ಕಾಣಿಸೋದಿಲ್ಲ. ನಾರ್ಮಲ್ ಆಗಿ ನಮ್ಗೆ ಹಗಲಲ್ಲಿ ಕಾಣಿಸೋದು ಚಂದ್ರ. ಇನ್ನು ಬೆಳಗ್ಗೆ ಹೊತ್ತು ಐದೂವರೆ, ಐದು ಮುಕ್ಕಾಲು, ಆರು ಗಂಟೆ ಟೈಮ್ನಲ್ಲಿ ಎರಡು ನಕ್ಷತ್ರ ಕಾಣಿಸ್ಬೋದು, ಶುಕ್ರ ಗ್ರಹ ಮತ್ತೆ ಇನ್ನೊಂದು ಯಾವುದಾದ್ರು ಎರಡು ಮೂರು ನಕ್ಷತ್ರ ಕಾಣಿಸ್ಬೋದು. ಅದನ್ನ ಬಿಟ್ಟರೆ ಹಗಲಲ್ಲಿ ನಕ್ಷತ್ರಗಳು ಕಾಣಿಸಿದ ದಿನ ಇದೆಲ್ಲ ತೊಂದರೆಗಳಾಗುತ್ತೆ ಅಂತಲೇ ಹೇಳಿರೋದು. ಇನ್ನೇನು ಒಂದು ಆರು ಏಳು ತಿಂಗಳಲ್ಲಿ ಒಂದು ನಕ್ಷತ್ರ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾರೆ ಹಗಲಿನಲ್ಲಿ, ಅದನ್ನ ನೋಡಬೇಕು. ಅದೆಲ್ಲ ಕಣ್ಮುಂದೆ ಬಂದಾಗ ನಿಮಗೆ ಅರ್ಥ ಆಗುತ್ತೆ, ಹೌದು ನಾವು ಯಾವ ಇದರಲ್ಲಿ ಬದುಕ್ತಾ ಇದ್ದೀವಿ. ಹಗಲಲ್ಲಿ ನಕ್ಷತ್ರ ಕಾಣಿಸ್ತಾ ಇದೆ ಅಂದರೆ ಅದು ಭೂಮಿಗೆ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು, ಇದು ಕಲಿಯುಗ ಮುಗಿದು ಹೋಗಿದೆ ಅನ್ನೋದಕ್ಕೆ ಸಾಕ್ಷಿಗಳು ನೀವು ಅರ್ಥ ಮಾಡ್ಕೊಳ್ಳಿ ಅಂತಲೇ ಇವರು ತಿಳಿಸಿರೋದು. ಸಂಧಿಕಾಲ, ಸಂಧಿಕಾಲದಲ್ಲಿ ಏನ್ ಬೇಕಾದರೂ ಆಗ್ಬೋದು, ಯಾವಾಗ ಬೇಕಾದರೂ ಪ್ರಳಯಗಳು ನಡೀಬೋದು ಅನ್ನೋದು ಒಂದು ಲೆಕ್ಕಾಚಾರ. ಕಾರಣ ಆಗಿನ ಕಾಲದಲ್ಲೂ, ತ್ರೇತಾಯುಗದ ಕಾಲದಲ್ಲೂ, ದ್ವಾಪರ ಯುಗದ ಕಾಲದಲ್ಲೂ ಕಾಲಗಳು ಮುಗ್ದಾದ ಮೇಲೆ ಈ ಪ್ರಳಯ ಅನ್ನೋದು ಬಂದಿತ್ತು. ಸಂಧಿಕಾಲದ ಆ ಗ್ಯಾಪಲ್ಲಿ ಪ್ರಳಯ ಅನ್ನೋದು ಬಂದಿತ್ತು. ಈಗಲೂ ಅದೇ ಆಗಿರೋದು. ಕಲಿಯುಗ ಅನ್ನೋದು ಮುಗಿದೋಗಿದೆ. ಇಲ್ಲಿ ಗ್ಯಾಪ್ ಅನ್ನೋದು ನೂರ ಎಂಬತ್ತು ವರ್ಷ ಇತ್ತೇನೋ, ಅದರಲ್ಲಿ ನೂರ ಇಪ್ಪತ್ತೈದು ವರ್ಷ ನಾವು ಆಲ್ರೆಡಿ ಕಳೆದು ಬಿಟ್ಟಿದ್ವಿ. ಇನ್ನು ಉಳಿದಿರೋದು ಅರವತ್ತೈದು ವರ್ಷ. ಅಲ್ಲಿಗೆ ಹೋಗಿ ಮುಟ್ಟೋದ್ರೊಳಗೆ ಈ ಪ್ರಳಯಗಳು ಅನ್ನೋದು ಆಗೋಗ್ಬೇಕು. ಒಂದೊಂದು ಯುಗಕ್ಕೂ ಇಷ್ಟು ವರ್ಷ ಸಂಧಿಕಾಲ ಅನ್ನೋದಿತ್ತು. ಅದರಲ್ಲಿ ಕಲಿಯುಗದ ಆವ್ರೇಜ್ ಆಗಿ ಯಾವುದೋ ಒಂದು ಬುಕ್ಕಲ್ಲಿ ನಾನು ಓದಿದ್ದು ನೂರ ಎಂಬತ್ತು ವರ್ಷ ಕಲಿಯುಗ ಮತ್ತು ಸತ್ಯಯುಗಕ್ಕಿರುವಂಥ ಗ್ಯಾಪು ಅಂತ ಯಾವುದೋ ಒಂದು ಬುಕ್ಕಲ್ಲಿ ಓದಿದ್ದೆ. ಇನ್ನು ಕೆಲವೊಬ್ಬರು ಅವರು ತಿಳ್ಕೊಂಡಿರೋ ಜ್ಞಾನದಲ್ಲಿ ಹೇಳಿರೋದು ನಾನೂರ ಮೂವತ್ತೆರಡು ವರ್ಷ ಅಂತಲೂ ಹೇಳಿದ್ದಾರೆ. ಒಂದೊಂದು ಬುಕ್ ಒಂದೊಂದು ಲೆಕ್ಕಾಚಾರ ಹೇಳುತ್ತೆ. ಬಟ್ ಆದರೆ ನಾವಿರೋದು ಸಂಧಿಕಾಲದಲ್ಲಿ ಆಗಿರೋದ್ರಿಂದ ಪ್ರಳಯಗಳು ಎಲ್ಲ ಟೈಮ್ನಲ್ಲೂ ನಡೆದಿರೋದು ಸಂಧಿಕಾಲದಲ್ಲೇ. ಯುಗದ ಅಂತ್ಯದಲ್ಲಿ ಪ್ರಳಯಗಳು ನಡೆದಿಲ್ಲ. ದ್ವಾಪರ ಯುಗದ ಅಂತ್ಯದಲ್ಲಿ ಪ್ರಳಯ ನಡೀಲಿಲ್ಲ. ದ್ವಾಪರ ಯುಗ ಮುಗುದಾದ ಮೇಲೆ ಸಂಧಿಕಾಲದಲ್ಲಿ ಪ್ರಳಯ ಅನ್ನೋದು ಆಗಿತ್ತು. ತ್ರೇತಾಯುಗದಲ್ಲೂ ಅದೇ ರೀತಿಯಾಗಿತ್ತು. ಸಂಧಿಕಾಲದಲ್ಲಿ ಈ ಪ್ರಳಯಗಳು ಆಗಿ ಮನುಷ್ಯರನ್ನ ಬಲಿ ಪಡೆದಿತ್ತು. ನಮಗೆ ಗೊತ್ತಿರೋ ಹಾಗೆ ದ್ವಾಪರ ಯುಗದಲ್ಲಿ ಕೋಟಿ ಕೋಟಿ ಜನ ಯುದ್ಧದಲ್ಲಿ ಪಾಲ್ಗೊಂಡಿದ್ರು ಅನ್ನೋದು ಗೊತ್ತು. ಆ ಕೋಟಿ ಕೋಟಿ ಜನ ಸತ್ರು ಏಂತಕ್ಕೆ? ಪ್ರಳಯ ಆಗಿ. ಅಂಥದ್ದೇ ಈಗಲೂ ಕೂಡ ಸಂಭವಿಸೋದು. ಎಷ್ಟೋ ಕೋಟಿ ಜನ ಸತ್ರು, ಕೆಲವಷ್ಟು ಜನ ಉಳ್ಕೊಂಡ್ರು. ಆ ಉಳ್ಕೊಂಡವರು ಈಗ ಕಂಟಿನ್ಯೂ ಆಯ್ತಾ ಬಂತು, ಜನ್ರೇಷನ್ಗಳು ಜಾಸ್ತಿ ಆಯ್ತಾ ಆಯ್ತಾ ನಾವುಗಳು ಈಗ ಭೂಮಿ ಮೇಲೆ ಬದುಕ್ತಾ ಇದ್ದೀವಿ. ಇದು ಕೂಡ ಮತ್ತೆ ನಶಿಸಿ ಮತ್ತೆ ಕೆಲವಷ್ಟು ಜನ, ಅಂದರೆ ನೂರಲ್ಲಿ ಇಷ್ಟು ಪರ್ಸೆಂಟ್ ಅಂತ ಇದೆಯಲ್ಲ, ಮೊದಲೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ರು, ಇನ್ನು ಈ ಕಡೆ ಶರಣರು ಹೇಳಿದ್ರು, ಏಳು ದ್ವೀಪದಲ್ಲಿ ಒಂದು ದ್ವೀಪ ಮಾತ್ರ ಉಳಿಯುತ್ತೆ. ಒಂಬೈನೂರು ಕೋಟಿ ರೀಚ್ ಆದಾಗ ಭೂಮಿ ಮೇಲೆ ಜನಸಂಖ್ಯೆ, ಅದರಲ್ಲಿ one point two five to three percent ಅಂತ ಲೆಕ್ಕ ಇಟ್ಕೊಳ್ಳಿ. ಇಷ್ಟು ಜನಸಂಖ್ಯೆ ಮಾತ್ರ ಭೂಮಿ ಮೇಲೆ ಉಳಿಬೋದು. ಇನ್ನು ಉಳಿದದ್ದು ಜನಸಂಖ್ಯೆ ರೋಗಗಳಿಗೆ, ಪ್ರಕೃತಿ ವಿಕೋಪಕ್ಕೆ, ಇನ್ನು ಬೇರೆ ಬೇರೆ ಕಾರಣಗಳಿಂದ ಮನುಷ್ಯರು ಬಲಿಯಾಗ್ತಾರೆ ಅನ್ನೋದು ಈ ಕಾಲಜ್ಞಾನಗಳು ತಿಳಿಸ್ತಾ ಇರೋದು. ಅದೇ ಲೆಕ್ಕಾಚಾರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಅಪೋಫಿಸ್ ಅನ್ನೋ ಒಂದು ಧೂಮಕೇತು ಭೂಮಿ ಪಕ್ಕದಲ್ಲಿ ಪಾಸಾಗುತ್ತೆ ಅಂತಲೇ ಹೇಳಿದಾರಲ್ಲ, ಆ ಧೂಮಕೇತು ಭೂಮಿ ಪಕ್ಕ ಪಾಸಾಗುತ್ತೆ. ಅಕಸ್ಮಾತ್ ಆಗಿ ಭೂಮಿ ಮೇಲೆ ಬಿದ್ದರೆ, ಮನುಷ್ಯರು ವಾಸ ಮಾಡೋ ಜಾಗದಲ್ಲಿ ಬಿದ್ದರೆ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಕೋಟಿ ಅದಕ್ಕೆ ಬಲಿಯಾಗಬೇಕಾಗತ್ತೆ ಜನರು ಅನ್ನೋದು ಸೈಂಟಿಸ್ಟ್ಗಳ ಲೆಕ್ಕಾಚಾರ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಈ ಧೂಮಕೇತು ಭೂಮಿಯಿಂದ ಸುಮಾರು ಒಂದು ಮೂವತ್ತು ಸಾವಿರ ಕಿಲೋಮೀಟರ್ ದೂರದಲ್ಲಿ ಹೋಗುತ್ತೆ. ಚಾನ್ಸಸ್ ಗ್ರಾವಿಟೇಷನಲ್ ಫೋರ್ಸ್ಗೆ ಬಂದು ಬೀಳೋ ಚಾನ್ಸಸ್ಸು ಇರುತ್ತೆ. ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಏನೋ ಚಾನ್ಸಸ್ ಹೇಳಿದ್ದಾರೆ. ತುಂಬ ಕಡಿಮೆ ಅಲ್ವಾ ಅನ್ನಿಸ್ಬೋದು, ಬಟ್ ಆದರೆ ಆ ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟು ತುಂಬಾ ಡೇಂಜರಸ್ ಅನ್ನೋದು ಇಲ್ಲಿ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಇನ್ನು ಮುಂದೆ ಇವ್ರು ಹೇಳೋದು, ಹುಂಜಿನ ಮುಕುಟವು ಕೆಂಪು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಪರಿವರ್ತನೆಗೊಳ್ಳುವುದು. ಹುಂಜಿನ ಅಂದ್ರೆ ನಿಜವಾಗ್ಲೂ ಇದೇನಂತ ನನಗೂ ಗೊತ್ತಿಲ್ಲ, ಹುಂಜ ಅನ್ಕೊಳ್ತೀನಿ. ನಾರ್ಮಲ್ ಆಗಿ ಹುಂಜಗಳು ಈಗ ಮೂಗಿರೋದು ಬಿಳಿ ಬಣ್ಣದ್ದೇ ಇರೋದು. ಮುಕುಟ ಅಂತ ಹೇಳಿದರೆ ಕೆಂಪು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಪರಿವರ್ತನೆಗೊಳ್ಳುವುದು. ಮೊದಲು ಕೆಂಪು ಬಣ್ಣ ಇತ್ತೇನೋ, ನಾವಂತೂ ನೋಡಿಲ್ಲ. ಈಗ ಸದ್ಯಕ್ಕೆ ನೋಡ್ತಾ ಇರುವಂತ ಎಲ್ಲಾ ಹುಂಜಗಳ ಮೂಗು ಬಂದು ಬಿಳಿ ಬಣ್ಣದ್ದೇ ಇರೋದು, ಇದು ಬದಲಾಗ್ಬಿಟ್ಟು ಇರುವಂಥದ್ದು. ವೈಶಾಖ ತಿಂಗಳಗಳಲ್ಲಿಯೂ ಕಮಲ ಅರಳುವುದು. ವೈಶಾಖ ತಿಂಗಳಲ್ಲಿ ಕಮಲಗಳು ಅರಳೋ ಆಗಿಲ್ಲ ಅನ್ನೋದು ಅವಾಗ ಜ್ಞಾನಿಗಳು ಕಂಡುಕೊಂಡಿದ್ದಿದ್ದು. ವೈಶಾಖ ಯಾವಾಗ ಬರುತ್ತೆ? ಈಗ ಮುನ್ಮೊನ್ನೆ ಕೂಡ ಹೋಯಿತು ವೈಶಾಖ ಅನ್ನೋದು. ಚೈತ್ರ ಮಾಸ, ವೈಶಾಖ ಮಾಸ ಅಂತಾರಲ್ಲ, ಹಾಗೆ ಆ ಟೈಮ್ನಲ್ಲಿ ಕಮಲಗಳು ಅರಳೋ ಆಗಿಲ್ಲ. ಈಗ ಅರಳುತ್ತಾ ಇದ್ದಾವೆ ಅಂದರೆ ಭೂಮಿ ಮೇಲೆ ಯಾವ್ದಾವ್ದು ರೀತಿ ಬದಲಾವಣೆಗಳಾಗಿದೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೋಬೇಕು. ನಾಲ್ಕು ದಿಕ್ಕುಗಳಲ್ಲಿ ಹೊಗೆ ಧೂಮ ವರ್ಣಯಂತೆ ಕಾಣುವುದು. ನಾಲ್ಕು ದಿಕ್ಕುಗಳಲ್ಲಿ ಧೂಳಿನಿಂದ ಭೂಮಿ ಕವರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ಹೇಳದ್ನಲ್ಲ, ಧೂಮಕೇತು ಬಿದ್ದರೆ ಕವರ್ ಆಗ್ಬೋದು, ಇಲ್ಲ ಅಂದ್ರೆ ನಾವು ಪೊಲ್ಯೂಷನ್ ಜಾಸ್ತಿ ಮಾಡ್ತಾ ಇದೀವಲ್ಲ, ಡೆಲ್ಲಿ ಕಡೆ ಸರೌಂಡಿಂಗ್ ಹೋಗ್ಬಿಟ್ರೆ ಕೆಲವಷ್ಟು ಸಮಯದಲ್ಲಿ ಏನೂ ಕಾಣೋದಿಲ್ಲ, ಧೂಳನ್ನು ಬಿಟ್ರೆ ಇನ್ನೇನೂ ಕಾಣೋದಿಲ್ಲ, ಆ ಥರ ಹೊಗೆ ಅನ್ನೋದು ಕವರ್ ಆಗುತ್ತೆ ಅಂತಲೇ ಇವರು ಬರೆದಿರೋದು. ಇನ್ನು ಪೃಥ್ವಿಯ ಸಮವಾದ ಸ್ಥಳ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ಮೋಡ ಒಡೆದು ಮಳೆಯಾಗುವುದು. ನಾರ್ಮಲ್ ಆಗಿ ಮಳೆ ಅನ್ನೋದು ಎಲ್ಲಿ ಬೀಳ್ತಾ ಇತ್ತು, ಅದನ್ನ ಬಿಟ್ಟು ಸಮವಾದ ಸ್ಥಳಗಳಲ್ಲೂ ಮಳೆ ಅನ್ನೋದಾಗುತ್ತೆ. ಬೆಟ್ಟ ಗುಡ್ಡಗಳಿದ್ರೆ ಮೋಡಗಳನ್ನ ತಡೀತಾ ಇತ್ತು, ಇದರಿಂದ ನಮಗೆ ಮಳೆ ಅನ್ನೋದು ಆಗ್ತಾ ಇತ್ತು. ಮಾನ್ಸೂನ್ ಆಗ್ಬೋದು, ಬೇರೆ ಬೇರೆದಾಗ್ಬೋದು, ಇದೆಲ್ಲ ಕೂಡ ನಮಗೆ ಪ್ರಕೃತಿ ಕೊಟ್ಟಿರುವಂಥ ವರ ಅಂತ ಹೇಳ್ತಾ ಇದ್ವು. ಅದನ್ನ ಬಿಟ್ಟು ಸಮತಟ್ಟಾದ ಪ್ರದೇಶದಲ್ಲೂ ಮೋಡ ಒಡೆದು ಮಳೆ ಅನ್ನೋದಾಗುತ್ತೆ, ಇದು ಪ್ರಕೃತಿ ವೈಪರೀತ್ಯ ಅಂತಲೇ ಇವರು ತಿಳಿಸಿದ್ದಾರೆ.
ಪ್ರತಿ ತಿಂಗಳ ಪೃಥ್ವಿಯು ಯಾವುದಾದರೊಂದು ಸ್ಥಳದಲ್ಲಿ ಗಾಳಿ, ಬಿರುಗಾಳಿ, ಚಂಡಮಾರುತ ಇತ್ಯಾದಿಗಳು ಕಾಣಿಸಿಕೊಳ್ಳುವವು. ಒಂದೊಂದು ತಿಂಗಳಲ್ಲೂ ಒಂದೊಂದು ರೀತಿ ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಅವ್ರು ಹೇಳಿರೋ ಪ್ರಕಾರ ಬಿರುಗಾಳಿ ಬರ್ಬೋದು, ಚಂಡಮಾರುತ ಬರ್ಬೋದು, ಭೂಕಂಪಗಳಂತೂ ಪ್ರತಿ ತಿಂಗಳಲ್ಲಿ ಐದು ಆರು ಮಿನಿಮಮ್ ಅನ್ನಿಸ್ಬಿಡುತ್ತೆ. ಆ ಥರ ಭೂಕಂಪಗಳು ತಿಂಗಳಲ್ಲಿ ಐದು ಆರು ನಡೆದೇ ನಡೆಯುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಈಗ ನಾವು ರೀಸೆಂಟಾಗಿ ನಾವು ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದು ನೋಡೋದಾದರೆ ತಿಂಗಳಲ್ಲಿ ಐದು ಆರು ಭೂಕಂಪಗಳಂತೂ ರೆಗ್ಯುಲರ್ ಆಗಿ ಆಗ್ತಾ ಇದ್ದಾವೆ. ಸಣ್ಣದಾಗಿರ್ಬೋದು ಇಲ್ಲ ದೊಡ್ಡದಾಗಿರ್ಬೋದು, ಬಟ್ ಐದು ಆರು ಭೂಕಂಪಗಳಂತೂ ಇದ್ದೇ ಇದ್ದಾವೆ. ಪೃಥ್ವಿಯಲ್ಲಿ ಬಹಳಷ್ಟು ಹೊಸ ಮತ್ತು ಸೂಕ್ತ ಜ್ವಾಲಾಮುಖಿಗಳು ಪ್ರಜ್ವಲಗೊಳ್ಳುವವು. ನಾನು ಹೇಳದ್ನಲ್ಲ, ಜ್ವಾಲಾಮುಖಿಗಳು ಸಿಡಿದ್ರೆ ಏನು ಬೇಕಾದರೂ ಆಗಬಹುದು. ಈಗ ತಣ್ಣಗಿರುವಂಥ ಜ್ವಾಲಾಮುಖಿಗಳು ಸಿಡಿಯುವಂಥ ಚಾನ್ಸಸ್ ಇರುತ್ತೆ. ಅದರಲ್ಲೂ ಯೆಲ್ಲೋ ಸ್ಟೋನ್ ಒಂದು ಜ್ವಾಲಾಮುಖಿ ಅಮೆರಿಕಾದಲ್ಲಿರುವಂಥದ್ದು ಸಿಡಿದ್ರೆ ಏನಿಲ್ಲ ಅಂದರೂ ಅರ್ಧ ಜಗತ್ತು, ನಮ್ಮ ಭೂಮಿ, ಅರ್ಧ ಭೂಮಿ ಧೂಳಿನಲ್ಲಿ ಮುಚ್ಚೋಗುತ್ತೆ ಅನ್ನೋದು ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಅದನ್ನು ಬಿಟ್ಟರೆ ಈಗ ಇಂಡೋನೇಷ್ಯಾ ಮತ್ತು ಭಾರತದ ಮಧ್ಯೆ ಇರುವಂಥ ಜ್ವಾಲಾಮುಖಿ ಸಿಡಿದ್ರೆ ಏನಾಗುತ್ತೆ ಅನ್ನೋದನ್ನು ನಾನು ತಿಳಿಸುತ್ತೆ. ಮೂರು ಸಾವಿರ ಅಡಿಗಳ ಎತ್ತರಕ್ಕೆ ಸುನಾಮಿ ಅನ್ನೋದು ಹೇಳುತ್ತೆ. ಇಂಥದ್ದೆಲ್ಲ ನಡಿಬೋದು. ಸೈಲೆಂಟಾಗಿ ಇರುವಂಥ ಎಷ್ಟೋ ವರ್ಷದಿಂದ ಉಕ್ಕದೇ ಇರುವಂಥ ಜ್ವಾಲಾಮುಖಿಗಳು ಉಕ್ಕಿ ಹರಿಯುವಂಥ ಸಂಭವಗಳು ಇರುತ್ತೆ. ಇದೆಲ್ಲ ಪ್ರಕೃತಿನಲ್ಲಿ ಆಗುವಂಥ ವೈಪರೀತ್ಯ ಬದಲಾವಣೆಗಳು. ಇದರಿಂದ ಮನುಷ್ಯರಿಗೆ ಅಂತ್ಯ ಅನ್ನೋದಾಗುತ್ತೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ ಅಂತ ಇವರು ಈ ಬುಕ್ಕಿನ ಮೂಲಕ ನಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಇದನ್ನ ಬಿಟ್ಟು ಇನ್ನು ಗ್ರಹ ಮತ್ತು ನಕ್ಷತ್ರಗಳಲ್ಲೂ ತುಂಬ ಬದಲಾವಣೆಗಳಾಗುತ್ತೆ ಅನ್ನೋದನ್ನು ಬರೆದಿದ್ದಾರೆ. ಆ ವಿಷಯಗಳನ್ನ ನಾನು ಮುಂದಿನ ದಿನದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಬೇರೆ ಬೇರೆ ವಿಷಯದ ಜೊತೆ ಸಿಗ್ತಾ ಇರ್ತೀನಿ. Thank you, good bye.